Biggbosskannada season ಹನ್ನೊಂದರಲ್ಲಿ ತುಂಬಾ ಆತ್ಮೀಯ ಸ್ನೇಹಿತರು ಎನಿಸಿಕೊಂಡಿದ್ದ ಮೋಕ್ಷಿತಾ ಪೈ, ಮಂಜು ಹಾಗೂ ಗೌತಮಿ ಜಾಧವ್ ದೂರವಾಗಿದ್ದಾರೆ. ಒಬ್ಬರನ್ನೊಬ್ಬರ ನೋಡಿದ್ರೆ ಮುಖ ತಿರುಗಿಸಿಕೊಳ್ಳುವಷ್ಟು ಕೋಪ ಮಾಡಿಕೊಂಡಿದ್ದಾರೆ. ನಾಮಿನೇಟ್ ಮಾಡುವ ವಿಚಾರದಲ್ಲಿ ಪರಸ್ಪರ ಬಿಟ್ಟುಕೊಡದೇ ಇದ್ದವರು ಈಗ ಪರಸ್ಪರ ನಾಮಿನೇಟ್ ಮಾಡಿಕೊಳ್ತಾ ಇದ್ದಾರೆ. ಈ ತಂಡದ ನಾಯಕಿ ಮೋಕ್ಷಿತಾ ಈಗ ಮಂಜು ಹಾಗೂ ಗೌತಮಿ ಬೇರೆ ಆಗುವುದನ್ನ ಕಂಡು ಖುಷಿ ಪಡ್ತಿರುವಂತೆ ಕಾಣಿಸ್ತಿದೆ. ಬಿಗ್ ಬಾಸ್ ಮನೆಯಲ್ಲಿ ಗೌತಮಿ ಕ್ಯಾಪ್ಟನ್ ಆದ ಬಳಿಕ ಮೋಕ್ಷಿತಾಗೆ ಡವಡವ ಶುರುವಾಗಿತ್ತು. ಯಾಕೆಂದ್ರೆ ಮಂಜು ಹಾಗೂ ಗೌತಮಿ ಸೇರ್ಕೊಂಡು ತನ್ನನ್ನು ಟಾರ್ಗೆಟ್ ಮಾಡಬಹುದು ಎನ್ನುವ ಅನುಮಾನ ಇತ್ತು. ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ ಗೌತಮಿ ಧ್ವನಿಗಿಂತ ಮಂಜು ಅವರ ಧ್ವನಿಯೇ ಹೆಚ್ಚಾಗಿದೆ ಎನ್ನುವ ಮಾತನ್ನು ಮೋಕ್ಷಿತಾ ಹೇಳಿದ್ರು. ಇದು ನನಗೂ ಕೂಡ ನಿಜ ಅನ್ನಿಸ್ತಿದೆ ಎಂದು ಗೌತಮಿ ಮಂಜು ಬಳಿ ಹೇಳಿದ್ದಾರೆ. ಇದೊಂದು ವಿಚಾರಕ್ಕೆ ಗೌತಮಿ ಮಂಜು ಅವರೊಂದಿಗಿನ ಸ್ನೇಹಕ್ಕೆ ಬ್ರೇಕ್ ಹಾಕಿದ್ದಾರೆ. ಕ್ಯಾಪ್ಟನ್ ಆದ ಬಳಿಕ ಗೌತಮಿ ಚೇಂಜ್ ಆದ್ರಾ ಅಥವಾ ಗೌತಮಿ ಚೇಂಜ್ ಆಗುವಂತೆ ಮೋಕ್ಷಿತಾ ಮಾತಾಡಿದ್ರಾ? ಇದು ಇಂದಿನ ಸಂಚಿಕೆಯಲ್ಲಿ ಗೊತ್ತಾಗಬೇಕಿದೆ. ಬಿಡುಗಡೆಯಾದ ವಿಡಿಯೋದಲ್ಲಿ ಗೌತಮಿ ಹಾಗೂ ಮಂಜು ನಡುವೆ ಮನಸ್ತಾಪ ಉಂಟಾಗಿ ಗೌತಮಿ ಅವರು ಮಂಜು ಅವರೊಂದಿಗಿನ ಸ್ನೇಹಕ್ಕೆ ಬ್ರೇಕ್ ಹಾಕಿದ್ದಾರೆ. ಇದನ್ನು ಕಂಡು ಮೋಕ್ಷಿತಾ ಮಜಾ ತೆಗೆದುಕೊಳ್ಳಿರುವಂತೆ ಕಾಣಿಸ್ತಿದೆ. ಮೋಕ್ಷಿತಾಗೆ ಮಂಜು ಹಾಗೂ ಗೌತಮಿ ಒಂದಾಗಿರುವುದು ಇಷ್ಟವಿರಲಿಲ್ಲ. ಯಾಕೆಂದ್ರೆ ಮಹಾರಾಜ ಟಾಸ್ಕ್ನಲ್ಲಿ ಮಂಜು ಗೌತಮಿ ಫೇವರ್ ಆಗಿ ಆಟ ಆಡಿದ್ರು. ಆ ಆಟದಲ್ಲಿ ಮೋಕ್ಷಿತಾ ಟಾಸ್ಕ್ ಅಲ್ಲೇ ಮಂಜು ಅವರಿಗೆ ವಿಲನ್ ಆಗಿದ್ರು. ಈ ಟಾಸ್ಕ್ನ ಪ್ರಭಾವವೋ ಏನೋ ಗೊತ್ತಿಲ್ಲ, ಅಲ್ಲಿಂದ ಮೋಕ್ಷಿತಾ ಹಾಗೂ ಮಂಜು ಶತ್ರುಗಳಾದ್ರು. ಈಗ ಗೌತಮಿ ಕ್ಯಾಪ್ಟನ್ ಆದ್ಮೇಲೆ ತಮ್ಮ ಫೇವರ್ ಆಗಿ ಆಡ್ತಾರೆ ಅಂದ್ಕೊಂಡಿದ್ದ ಮಂಜು ಯೋಚನೆ ಸುಳ್ಳಾಗಿದೆ. ಗೌತಮಿ ನೇರವಾಗಿ ಮಂಜು ಅವರನ್ನ ಕ್ಯಾಪ್ಟನ್ ಆಟದಿಂದ ಹೊರ ಹಾಕಿದ್ದಾರೆ. ಅಲ್ಲದೆ ಟಾಸ್ಕ್ ವಿಚಾರದಲ್ಲಿ ಸಲಹೆ ಕೊಡದಂತೆ ಎಚ್ಚರಿಕೆ ಕೂಡ ನೀಡಿದ್ದಾರೆ. ಇದು ಮಂಜು ಅವರಿಗೆ ಅನಿರೀಕ್ಷಿತ ಬೆಳವಣಿಗೆಯಾಗಿದ್ದು, ಮೋಕ್ಷಿತಾ ಇದರ ಮಜಾ ತೆಗೆದುಕೊಳ್ತಿದ್ದಾರಾ? ಮೋಕ್ಷಿತಾ ಅವರ ಮೇಲೆ ಕಪ್ಪು ನೀರು ಹಾಕುವ ಮೂಲಕ ಗೌತಮಿ ನಾಮಿನೇಟ್ ಮಾಡಿದ್ರು. ಇದರಿಂದ ಮೋಕ್ಷಿತಾ ಹಾಗೂ ಗೌತಮಿ ನಡುವಿನ ಕೋಪದ ಜ್ವಾಲೆ ಉಕ್ಕಿ ಹತ್ತಿದೆ. ಇದೇ ಕಾರಣಕ್ಕೆ ಮೋಕ್ಷಿತಾ ಅವರು ಗೌತಮಿ ಹಾಗೂ ಮಂಜು ನಡುವೆ ತಂದಿಡುವ ಕೆಲಸ ಮಾಡಿದ್ದಾರೆ ಎಂದು ವೀಕ್ಷಕರು ಮಾತನಾಡಿಕೊಳ್ತಿದ್ದಾರೆ. ಒಟ್ಟಿನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಒಂದಾಗಿದ್ದ ಸ್ನೇಹಿತರ ನಿಜವಾದ ಬಣ್ಣ ಎಲ್ಲವೂ ಬಯಲಾಗಿದ್ದು, ಮುಂದೆ ಇದು ಯಾವ ಹಂತಕ್ಕೆ ತಲುಪತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.